ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ನಾರ್ಮಲಾಗಿ ವಿಡಿಯೋ ಮಾಡೋಣ ಮತ್ತು ನಾರ್ಮಲಾಗಿ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಏನು ಇವತ್ತು ಇವತ್ತು ಸ್ಪೆಷಲು ಅಂದರೆ ಏನಿಲ್ಲ, ನೀರು ದೋಸೆಗೆ ಅಂತ ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಅದಕ್ಕೆ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ರುಬ್ಬಬೇಕು. ಅಷ್ಟರಲ್ಲಿ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಾಡಬೇಕಾದ್ರೆ ಏನಾಗೋಯ್ತು ಅಂದರೆ, ಸಡನ್ನಾಗಿ ಒಂದು ಕಾಲ್ ಬಂತು. ಅಂದರೆ ನಮ್ಮ ಮಾವ ಇದ್ದಾರಲ್ಲ, ಅವ್ರ ತಮ್ಮನ ಮಿಸ್ಸಸ್ಗೆ, ಅಂದರೆ ನನಗೆ ಚಿಕ್ಕತ್ತೆ ಅವರು, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ರು. ಸರಿ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹೇಳಿದ್ರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೆ, ಸರಿ ಹೊರಡೋಣ ಅಂದರು. ಸರಿ ಆಯಿತು ಹೊರಡೋಣ ಅಂತ ಎಲ್ಲ ರೆಡಿ ಆದ್ವಿ. ಇನ್ನು ಅಲ್ಲಿಂದ ಬಂದು ಅಡುಗೆ ಏನಾನ ಮಾಡ್ಕೊಳ್ಬೇಕು ಅನ್ನೋದೇನಿರಲಿಲ್ಲ. ಯಾಕಂದರೆ ನಾವು ಟೈಮ್ ಆಗ್ತಾಯಿದ್ದಿದೆ, ಅಲ್ಲಿ ಆಲ್ರೆಡಿ ಟೈಮ್ ಆಗೋಗ್ತಾ ಇದ್ದಿದೆ, ಏಳುವರೆ ಎಂಟು ಗಂಟೆ ಆಗ್ತಾಯಿತ್ತು ನಾವು ಡಿಸೈಡ್ ಆದಾಗ ಹೊರಡೋಣ ಅಂತ. ಸರಿ ಇನ್ನು ಹತ್ತು ಹತ್ತುವರೆಗೆಲ್ಲ ಬಿಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅವರಿರೋದು ತಮಿಳ್ನಾಡಲ್ಲಿ ಈರೋಡ್ ಅಂತ. ಸರಿ, ಇಲ್ಲಿಂದ ಹೋಗೋದಕ್ಕೆ ಫೋರ್ ಟು ಫೈವ್ ಅವರ್ಸನ ಆಗುತ್ತೆ, ಫೋರ್ ಅವರ್ಸ್ ಫೈವ್ ಅವರ್ಸನ ಆಗುತ್ತೆ. ಅಂದರೆ ನಮ್ಮ ಓನ್ ವೆಹಿಕಲ್ ಆಗಿರೋದ್ರಿಂದ ಫೋರ್ ಅವರ್ಸನ್ನು ಒಂದು ಟೈಮಿಂಗ್ ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಂದರೆ ಒಂದೇ ದಿನ ಹೋಗಿ ಒಂದೇ ದಿನ ಬಂದುಬಿಡೋಣ ಅಂತ. ಸರಿ, ಈಗ ಮಕ್ಕಳ ಸ್ಕೂಲ್ ಬೇರೆ ಐತಲ್ಲ, ಸರಿ ಸಡನ್ನಾಗಿ ಹುಷಾರಿಲ್ಲ ಅಂತ ಅಂದ್ರಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮಕ್ಕಳಿಗೂ ರ ಮಕ್ಕಳನ್ನೂ ರಜೆ ಹಾಕಿಸ್ಬಿಟ್ಟು ಬೇಗ ಹೊರಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ಬೇಗ. ಇನ್ನು ನಾವು ಎಲ್ಲೇ ಹೋಗಬೇಕು ಏನೇ ಮಾಡಬೇಕು ಅಂದರೆ ಈ ತಿಂಡಿ ಅಡುಗೆ ಎಲ್ಲ ಮಾಡಲೇಬೇಕಾಗುತ್ತೆ. ಅಡುಗೆ ಮಾಡಲಿಲ್ಲ ಅಂದರೂ ಈಗ ಸದ್ಯಕ್ಕೆ ತಿನ್ನೋದಕ್ಕನ್ನ ಏನಾನ ಮಾಡ್ಕೊಳ್ಬೇಕಾಗುತ್ತೆ ಅಂದ್ಕೊಂಡು ನಾನು ಅರ್ಧ ಆಲ್ರೆಡಿ ಇದೆಲ್ಲ ರುಬ್ಬಿಟ್ಕೊಂಬಿಟ್ಟಿದ್ದೆ ನ್ಯೂಸ್ ಬರೋಷ್ಟರಲ್ಲಿ. ಇಲ್ಲ ಅಂದಿದ್ರೆ ಏನಾನ ರೈಸ್ ಐಟಮ್ಸು ಹಂಗೆ ಚಿತ್ರಾನ್ನನ ಪುಳಿಯೋಗರೆನ ಮಾಡ್ಕೊಂಡು ಹೊರಡೋಣ ಅಂದ್ಕೊಂಡಿದ್ದಿದ್ದು. ಹುಡುಗರು ಆಲ್ರೆಡಿ ಎಲ್ಲ ರೆಡಿಯಾಗಿದ್ದರು, ಅಂದರೆ ಸ್ಕೂಲ್ಗಳಿಗೆಲ್ಲ ರೆಡಿಯಾಗಿಬಿಟ್ಟಿದ್ರು. ಇನ್ನು ನಾವು ನೈಟ್ ಬರೋದು ಮಿನಿಮಮ್ ಏನಿಲ್ಲ ಅಂದ್ರೂ ನಾವು ಲೆಕ್ಕ ಹಾಕಿದ್ದು ಒಂದು ಹನ್ನೆರಡು ಗಂಟೆ ಆಗುತ್ತೆ ಅಂತ. ಬಟ್ ನಾವು ಮನೆಗೆ ಬರೋಷ್ಟರಲ್ಲಿ ಟೈಮ್ ಆಗಿದ್ದು ಎರಡು ಗಂಟೆ, ಎರಡು ಎರಡೂವರೆ ಆಗಿತ್ತು. ಅಂದರೆ ನೈಟ್ ಉಳ್ಕೊಳ್ಬೋದಾಗಿತ್ತು, ಬಟ್ ಸ್ಕೂಲ್ಗಳೆಲ್ಲ ಇತ್ತು, ಕೆಲಸಗಳೆಲ್ಲ ಇತ್ತು, ಆಫೀಸ್ಗಳು ರಜೆ ಏನು ಕೇಳದೆ ಇರೋ ಕಾರಣಕ್ಕೆ ನಾವು ಆ ಥರ ಹೋಗಿ ಸಡನ್ನಾಗಿ ಬಂದಿದ್ದಾಯಿತು. ಅಂದರೆ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. One day trip, long drive ಥರ ಹೋಗಿಬಿಟ್ಟು ಒನ್ ಡೇ ಟ್ರಿಪ್ ಥರನೂ ಆಯಿತು. ಅವ್ರನ್ನ ನೋಡಬೇಕು ಅನ್ನೋ ಒಂದು ಎಲ್ಲರಿಗೂ ಆಸೆ ಐತಲ್ಲ, ನೋಡ್ಕೊಂಬರೋಣ ಅಂತ ಹೋಗಿದ್ದು ಆಯಿತು. ಈಗ ಏನಿಲ್ಲ, ರಾತ್ರಿನೇ ನೆನೆಸಿಟ್ಟಿರೋ ಒಂದು ಲೋ ಒಂದು ಮೂರು ಲೋಟ ಅಕ್ಕಿಗೆ ಒಂದೇ ಒಂದು ಅರ್ಧಕ್ಕಿಂತ ಕಮ್ಮಿ ಅಷ್ಟು ಕಾಯಿನ ಕಟ್ ಮಾಡಿ ಹಾಕಿ ಚೆನ್ನಾಗಿ ತೊಳೆದು ಒಂದು ಸರಿ ಕ್ಲೀನಾಗಿ ನೈಸಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೀರು ದೋಸೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಕಾಯಿ ಕೆಲವ್ರು ಹಾಕಲ್ಲ, ನಾನು ಕಾಯಿ ಯಾವಾಗಲೂ ಹಾಕ್ತೀನಿ. ಯಾಕಪ್ಪ ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.
ಇನ್ನು ಕೆಲವೊಂದು ಮಿಕ್ಸಿಗಳಲ್ಲಿ ಹೆಂಗೆ ಅಂದರೆ ಕೆಲವೊಂದು ಕಾಯಿ ಪೀಸ್ಗಳು ಹಂಗೆ ಉಳ್ಕೊಂಬಿಡುತ್ತೆ, ಅದನ್ನೆಲ್ಲ ನಾನು ತೆಗೆದಿಟ್ಕೊಂಡೆ, ಅಂದರೆ ತೆಗೆದುಬಿಟ್ಟೆ. ಈಗ ಚೆನ್ನಾಗಿ ರುಬ್ಬಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಕಾಫಿನೂ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ತಿಂಡಿ ಎಲ್ಲ ಹಾಕ್ಕೊಟ್ಟೆ ಹುಡುಗರಿಗೆ. ನಾನು ಇದನ್ನು ತಿಂಡಿ ಎಲ್ಲ ಮಾಡಾದಮೇಲೆ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ. ಯಾಕಂದರೆ ಎಷ್ಟು ಗಂಟೆಗೆ ಹೋಗೋದು, ರೆಡಿ ಆಗೋದು, ಅದು ಇದು ಅಂತ ಮಾತಾಡ್ತಾನೆ ಇದ್ವಲ್ಲ. ಇನ್ನು ಬೇಗ ಬೇಗ ತಿಂಡಿ ಹಾಕ್ಕೊಡೋ ನೆಪದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ. ದೋಸೆ ಒಂದೆರಡು ದೋಸೆ ಹಾಕಿದ್ದಷ್ಟೇ, ಆಮೇಲೆ ಮೊಬೈಲ್ ಆಫ್ ಮಾಡಿರೋದು ನಾನು ನೋಡೇ ಇಲ್ಲ. ಸರಿ ಇರಲಿ ಅಂದ್ಬಿಟ್ಟು, ಯಾಕಂದರೆ ಬೇಗ ಹೊರಡೋ ಟೈಮ್ ಇದ್ದರೆ ನಿಮಗೂ ಗೊತ್ತಿರುತ್ತೆ, ಎಲ್ಲನ ಸಡನ್ನಾಗಿ ಹೋಗಬೇಕು ಅನ್ನೋದಾದರೆ ಎಷ್ಟು ಗಡಿಬಿಡಿ ಆಗ್ತೀವಿ ಅಂದ್ಬಿಟ್ಟು. ಇನ್ನು ನಾನು ಅಂದರೆ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕನ ಫ್ಯಾಮಿಲಿ, ಎರಡು ಫ್ಯಾಮಿಲಿನೂ ಹೋಗ್ತಾಯಿದ್ದೀವಿ. ತುಂಬ ದಿನ ಆಗಿತ್ತು, ನೋಡೋಣ ಜರ್ನಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ನನಗಂತೂ ಹೊರ್ಗಡೆ ಎಲ್ಲನ ಟ್ರಿಪ್ ಆಗಲಿ ಇಲ್ಲ ಈ ಥರ ಒನ್ ಕಾರಲ್ಲಾಗಲಿ ಎಲ್ಲನೂ ಹೋಗಬೇಕು ಅಂದರೆ ಒಂಚೂರು ಇಷ್ಟನೇ ಆಗಲ್ಲ. ಹೋಗಬೇಕು ಅನ್ನೋ ಒಂದು ಇದ್ರ ಮೇಲೆ ಹೋಗ್ತಾಯಿದ್ದೀವಿ ಅಷ್ಟೇ. ಬಟ್ ನನಗಂತೂ ಅಂದರೆ ಜರ್ನಿ ಅನ್ನೋದೇ ಒಂಥರ ಹಿಂಸೆ ಆಗೋಗ್ಬಿಡುತ್ತೆ ಮನೇಲಿದ್ದು ಇದ್ದು. ಸರಿ, ಅದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡು ನೀರು ದೋಸೆ ಮಾತ್ರ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ, ನಾನು ಎಲ್ಲ ದೋಸೆನೂ ಹಾಕ್ಬಿಟ್ಟಿದ್ದೆ. ಸರಿ, ಸ್ವಲ್ಪ ಏನು ಮಾಡಿದ್ವಿ, ಎಷ್ಟಾಗುತ್ತೋ ಅಷ್ಟು ತಿಂದ್ಬಿಟ್ಟು ಇನ್ನು ಸ್ವಲ್ಪ ಮಾಮೂಲಿ ಹೋಗ್ತಾ ಇಲ್ಲ ನಾ ಗಾಡಿ ಕಾರಲ್ಲೇ ತಿನ್ನೋಣ ಹೋಟ್ಲ್ ಹತ್ರ ಎಲ್ಲ ಅಂದ್ಕೊಂಡ್ವಿ. ಎಲ್ಲ ಅತ್ತೆ ಪ್ಯಾಕ್ ಮಾಡಿಕೊಂಡ್ರು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ಇನ್ನು ನನಗೆಲ್ಲನೂ ಹೊರಗಡೆ ಹೋಗಬೇಕು ಅಂದರೆ ಒಂದು ಪೂಜೆ ಮಾಡಿಬಿಟ್ಟು ಹೋದ್ರೇ ಒಂಥರ ಮನ್ಸಿಗೆ ಸಮಾಧಾನ. ಇನ್ನು ನಾರ್ಮಲಾಗಿ ಸಿಂಪಲಾಗಿ ಎಲ್ಲರೂ ರೆಡಿಯಾಗಿದ್ದು ಹೋಗಿದ್ದಾಯಿತು. ಯಾಕಂದರೆ ಹುಷಾರಿಲ್ಲದೆ ಇರೋರು ನೋಡೋಕೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಬೇಗ ಬೇಗನೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಅವ್ರಿಗೂ ಐಟಮ್ಸ್ ಏನೇನೋ ಇತ್ತು ತೊಗೊಂಡೋಗ್ಬೇಕು ಅನ್ನೋದು, ಅದನ್ನೆಲ್ಲ ತೊಗೊಂಡು ಇನ್ನು ಪೂಜೆಗಳು ಮುಗಿಸ್ಕೊಂಡು ಹೊರಟಿದ್ದಾಯಿತು. ಇನ್ನು ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ sound, back background sound, sorry ಏನನ್ನ ಡಿಸ್ಟರ್ಬ್ ಆದರೆ ಸಾರಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಮನೆ ಕಟ್ತಾ ಇದ್ದಾರೆ, ಅದು ಮನೆ ಕಟ್ತಾವ್ರೋ ಇಲ್ಲ ಏ ತಾಜ್ ಮಹಲ್ ಕಟ್ತಾವ್ರೋ ಗೊತ್ತಿಲ್ಲ, ಅಷ್ಟು ದಿನದಿಂದ ಕಟ್ತಾ ಇದ್ದಾರೆ ಮನೇನ, ಆ ಥರ ಆಗೋಗ್ಬಿಟ್ಟಿದೆ. ಇನ್ನು ಏನೂ ಮಾಡಲಿಕ್ಕಾಗಲ್ಲ. ಓಕೆ, ಇನ್ನು ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳೋದೆಲ್ಲ ಎತ್ಕೊಂಡು ಇನ್ನು ಹೊರಟ್ವಿ. ನಾನು, ಅತ್ತೆ, ಅಕ್ಕ, ಅವ್ರ ಮಕ್ಕಳು, ಅವರ ಹಸ್ಬೆಂಡು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು, ಇಷ್ಟು ಜನನೂ ಹೊರಟಿದ್ದಾಯಿತು. ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಒಂದು ಲಾಂಗ್ ಜರ್ನಿ ಹೋಗ್ತಾ ಇರೋದು, ಅನ್ನೋ ಲಾಂಗ್ ಸಾರಿ ಲಾಂಗ್ ಡ್ರೈವ್ ಥರ ಹೋಗ್ತಾ ಇರೋದು. ಆದರೂ ಹೋಗೋಕೆ ತುಂಬ ಜೋಶಲ್ಲಿ ಹೊರ್ಟೋದ್ವಿ. ಬರಬೇಕಾದ್ರೆ ಯಪ್ಪಾ ಎರಡು ಗಂಟೆ ಆಗ್ತಾ ಆಗ್ತಾ ಅಂದರೆ ಒಂದು ಹನ್ನೆರಡು ಗಂಟೆ ದಾಟ್ತಾ ಇದ್ದಂಗೆ ಯಾವಾಗ ನಾವು ಮನೆಗೆ ಹೋಗ್ತೀವಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಹಾಗೇನೆ ಜರ್ನಿ ಕಂಟಿ ಜರ್ನಿನ ಕಂಟಿನ್ಯೂ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆ ಎಲ್ಲ ದಾಟಿ ಹೊರಟ್ವಿ. ಇದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇನ್ನೊಂದು ಎಲೆಕ್ಟ್ರಾನಿಕ್ ಸಿಟಿ ಈ ಥರ ಎಲ್ಲ ನೋಡಿದ್ರೆ ನನಗನ್ಸುತ್ತೆ ಏನು ಗೊತ್ತಾ, ನಾನು ಫಿಫ್ತು ಮತ್ತು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ನಾನು ಇಲ್ಲೇ ಓದಿದ್ದು. ಅಂದರೆ ಹೆಬ್ಬಗೋಡಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಮಧ್ಯೆ ಇರುತ್ತೆ ಕೋನಪ್ಪ ನಗರ, ಅಲ್ಲಿ ಓದಿದ್ದು. ಎಲೆಕ್ಟ್ರಾನಿಕ್ ಸಿಟಿ ವಾಕಬಲ್ ಅಷ್ಟೇ, ಒಂದು ಸ್ಟಾಪ್ ಅಷ್ಟೇ.
ಅಮ್ಮನಿಗೆ ಇನ್ಫೋಸಿಸಲ್ಲಿ ಕೆಲಸ ಸಿಕ್ಕಿತ್ತು ಆ ಟೈಮಲ್ಲಿ. ಅಂದರೆ ಅವಾಗೆಲ್ಲ ಇನ್ಫೋಸಿಸ್ ಅಂದರೆ ಅಷ್ಟು ದೊಡ್ಡ ಕೆಲಸ ಅನ್ನೋ ಥರ ಚೆನ್ನಾಗಿತ್ತು ಒಂದು ಕೆಲಸ. ಅವಾಗ ನಮ್ಗೆ ಐಡಿಯಾಸ್ ಇರಲಿಲ್ಲ ಇನ್ಫೋಸಿಸ್ ಕೆಲಸ ಅಂತ. ಹೀಗೆ ಕಾರಣಾಂತರದಿಂದ ಅಪ್ಪ ಡೆತ್ ಆದಮೇಲೆ ನಾವೆಲ್ಲ ಅಜ್ಜಿ ಮನೆಗೆ ಬಂದು ಸ್ಟೇ ಆದ್ವಲ್ಲ. ಇವಾಗ ನೆನ್ಸ್ಕೊತಾ ಇದ್ವಿ ಹೋಗ್ತಾ ಬರ್ತಾ ಎಲ್ಲ ಆ ಜಾಗ ಓಡಾಡಿದ್ದು. ಆವಾಗ ಚಿಕ್ಕ ಮಕ್ಕಳಿರುವಾಗ ಎಷ್ಟು ಜನನೇ ಇರಲಿಲ್ಲ, ಒಂದು ಚೂರು ಚಿಕ್ಕದಾಗಿತ್ತು ರೋಡ್ಗಳು ಇಷ್ಟೇ ಇಷ್ಟು. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಜನ, ಎಲೆಕ್ಟ್ರಾನಿಕ್ ಸಿಟಿನ ಇದು ಅನ್ನೋ ಥರ ಆಗೋಗ್ಬಿಟ್ಟಿತ್ತು.
ಬೇಯಿಸ್ಬೇಕಾ? ಬೇಯಿಸವ್ರೆ. ಹಾ. ನಾ ಬಿಡ್ಸ್ಕೊಂಡು ಕೊಡಿ. ಬೇಗ வச்சிருக்குங்க. ಹ್ಮ್ ಬಿಡಿಸ್ಕೊಡ್ತೀನಿ ಇರು, ಒಂದು ತೋರಿಸ್ಕೊಡ್ತೀನಿ. ಇರಿ ಒಂದ್ ನಿಮಿಷ.
ಇದೆಲ್ಲ ಆದಮೇಲೆ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಸೀಬೆಹಣ್ಣು, ಇದೇನೋ ಗೆಣಸು ಥರ ಅದೆಲ್ಲ ತಗೊಳ್ತಾ ಇದ್ದಿದ್ದು. ಎಲ್ಲರೂ ಒಂದೊಂದು ತಗೊಂಡಿದ್ದೆ ಆಗೋಯ್ತು. ಅಂದರೆ ಅಕ್ಕ ತಗೊಳ್ತಾ ಇದ್ರು ಎಲ್ಲರಿಗೂ ಒಂದೊಂದು. ಇದು ಒಂದೊಂದು ತಿನ್ನೋಷ್ಟರಲ್ಲೇ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಇದರಲ್ಲಿ ನಮ್ಮ ಅತ್ತೆ ಗೆಣಸೆಲ್ಲ ನೋಡಿಬಿಟ್ಟು ತಿಂತೀಯಾ ಅಂತ ಎಲ್ಲ ಕೇಳಿದ್ರು. ನಂಗೆ ಗೊತ್ತಿರಲಿಲ್ಲ, ಆದ್ರೂ ತಗೋ ನಾನು ಬಿಡಿಸ್ಕೊಡ್ತೀನಿ ಅಂತೆಲ್ಲ ಅಂದರು. ಎಲ್ಲರೂ ತಗೊಂಡು ಎಷ್ಟು ಚೆನ್ನಾಗಿತ್ತು ಒಂಥರ, ಸ್ವಲ್ಪ ದೂರ ನಿಂತು ನಿಂತು ಹೋಗೋದು.
ಎಲ್ಲರಿಗೂ ಒಂದೊಂದ್ ತರ ತಗೊಳ್ಳೋಣ, ಆಯ್ತು. ಏ, ನಾವು ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ ತಗೋ, ನೀನ್ ತಗೋ. ಎಷ್ಟು ಬೇಕು? ಇರಮ್ಮ, ಇದೊಂದಾಯ್ತಾ? ಎவ்வளவு வேணும் ಅಪ್ಪ? ಇರೋ ಇರೋ ತಗೊಳ್ಳೋಣ.
ಒಂದು ಹಣ್ಣು ಏನಿಲ್ಲ ಅಂದ್ರೂ ಒಂದು ಮುನ್ನೂರು ಗ್ರಾಮ್ ಇಷ್ಟು ಅಷ್ಟು ದಪ್ಪ ಇತ್ತು. ಅದು ಒಂದೊಂದು ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ಫುಲ್ಲು ತುಂಬೋಗಿತ್ತು.
ನಾನು ಬೇಡ, ಕಟ್ ಮಾಡು.
ಅಲ್ಲಿ ಏನೋ ಒಂದು ಇನ್ಸಿಡೆಂಟ್ ನಡೀತು, ಅದು ಹೇಳಲಿಕ್ಕಾಗಲ್ಲ. ಬಟ್ ಅದನ್ನು ನಮ್ಮ ಅತ್ತೆ ವಿಡಿಯೋ ಮಾಡಬೇಡ ಮಾಡಬೇಡ ಅಂತಾಯಿದ್ರು. ನನ್ನ ವಿಡಿಯೋ ಕ್ಯಾಪ್ಚರ್ ಆಗೋಗ್ಬಿಟ್ಟಿತ್ತು. ಫುಲ್ಲು ನಗ್ತಾ ಇದ್ವಿ ಎಲ್ಲರೂ ಸೇರಿಕೊಂಡು. ಸರಿ, ಫುಲ್ಲು ನಕ್ಕಿ ಹೊಟ್ಟೆ ನೋವು ಬಂದುಬಿಟ್ಟಿತ್ತು. ಒಂದು ಐದು ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ಹೊರಟಿದ್ದಾಯ್ತು. ಇನ್ನು ನಮ್ಮ ಅತ್ತೆ ಹೊರಗೆ ಅಂದರೆ ಹೋದ್ಮೇಲೆ ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಂಗೆ ಇದನ್ನೆಲ್ಲ ಬಿಡಿಸಿ ಎಲ್ಲರಿಗೂ ಕೊಟ್ಟರು. ಬಟ್ ಯಾರಿಗೂ ಇಷ್ಟ ಆಗಲಿಲ್ಲ, ನನಗೆ ನಮ್ಮ ಅತ್ತೆಗೆ ಅಷ್ಟೇ ಇಷ್ಟ ಆಗಿದ್ದು. ಇನ್ನು ಅಕ್ಕ ಕೂಡ ಒಂದು ಸ್ವಲ್ಪ ತಿಂದರು ಅನ್ಸುತ್ತೆ ಅಷ್ಟೇ. ನನ್ನ ಮಗ ಆಗಲೇ ರಿಯಾಕ್ಷನ್ ಬೇಡ ಬೇಡ ಅಂತ. ಒಂಥರ ಚೆನ್ನಾಗಿತ್ತು, ಗೆಣಸಿದ್ದಂಗೆ ಇದೆ. ಅಂದರೆ ಇದೆಲ್ಲ ಬೇರಿನ ಅಂಶ, ಸಾರಿ ನಾರಿನ ಅಂಶ ಎಲ್ಲ ತಿಂದರೆ ತುಂಬ ಒಳ್ಳೆಯದು ಅಂತಾರಲ್ಲ, ಅದಕ್ಕೇ. ಸರಿ, ಅಲ್ಲಿಂದ ಮೂವ್ ಆಗ್ತಾ ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು. ಯಾರೂ ನಿದ್ದೆ ಮಾಡಿಲ್ಲ, ಎಲ್ಲ ಮಾತಾಡ್ಕೊಂಡು ಹೋಗಿದ್ದು. ಅಲ್ಲೊಂದು ಹೋಟೆಲ್ ನೋಡಿಬಿಟ್ಟು ಸರಿ ಊಟ ಮುಗಿಸ್ಕೊಳ್ಳೋಣ ಇಲ್ಲಿ ಅಂತ. ಯಾರಿಗೂ ಹೊಟ್ಟೆ ಹಸಿತಾ ಇರಲಿಲ್ಲ. ಬಟ್ ಹುಡುಗರು ಇರೋದಕ್ಕೆ ಅಕ್ಕನೇ ಬಲವಂತ ಮಾಡ್ತಾಯಿದ್ರು, ಇಲ್ಲ ನಡೀರಿ ಊಟ ಮಾಡಿಸಿ, ಮಕ್ಳಿಗೆ ಊಟ ಮಾಡಿಸಿ ಅಂದ್ಬಿಟ್ಟು. ಹೋಗಿದ ತಕ್ಷಣ ಒಂದು ಆ ಹೋಟೆಲ್ ವ್ಯೂ ಹೆಂಗಿತ್ತು ಅಂದರೆ ಎಲ್ಲ ಥರದ ಅಡುಗೆ ಐಟಮ್ಸ್ ಹೊರ್ಗಡೆನೇ ಇತ್ತು. ಆ ಥರ ಒಂಥರ ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ದೇವ್ರದ್ದು ಸ್ಟ್ಯಾಚ್ಯೂಗಳಾಗಲಿ ಇದೆಲ್ಲ, ಮತ್ತು ಕ್ರಿಸ್ಮಸ್ ಡೆಕೋರೇಷನ್ ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು ಹೋಟೆಲ್ಲು. ಬಟ್ ನಾನಂತೂ ಏನೂ ತಿನ್ನಲಿಲ್ಲ, ನನ್ನ ಕೈಯಲ್ಲಿ ಆಗಲಿಲ್ಲ.
ತಿನ್ನು ತಿನ್ನು ಅಂತ ಬಲವಂತ ಮಾಡ್ತಾಯಿದ್ರು. ಸರಿ ಹೋಗಿ ಕುತ್ಕೊಂಡಿದ್ದು ಅಷ್ಟೇ ಒಳಗಡೆ, ನನಗಾಗಲಿಲ್ಲ. ಯಾಕಂದರೆ ನಾನು ಅಲ್ಲಿ ಕೇಳಿದ್ದು ಒಂದು, ನನಗಲ್ಲ ಇನ್ಸಿಡೆಂಟ್ ನಡೆದಿದ್ದು ಒಂದು, ಅದು ಮುಂದೆ ಹೇಳ್ತೀನಿ ಏನು ಅಂದ್ಬಿಟ್ಟು. ಇನ್ನು ಹೊರಗಡೆಯಿಂದ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ನ. ಇದು ಬೇರೆ ರೆಡಿ ಮಾಡಿದರು ಕ್ರಿಸ್ಮಸ್ದು, ಇದೆಲ್ಲ ರೆಡಿ ಮಾಡಿದರು. ಹಾಗೆಯೇ ಇದ್ರ ಪಕ್ಕ ಒಂದು ನೈಂಟೀಸ್ ಚಾಕ್ಲೇಟ್ಸ್ ಇತ್ತು. ಈ ಹುಣಸೆ ಹಣ್ಣು ನೈಂಟೀಸಲ್ಲೆಲ್ಲ ನಾವು ತಿಂತಾಯಿದ್ವಲ್ಲ, ರಸಗುಲ್ಲ ರೆಡ್ ಕಲರ್ ಅದೆಲ್ಲ, ಅದು ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಅದು ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ. ಅದೇನೋ ಹೋಗಿ ಹೋಯ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಮತ್ತು ಈಗ ಬಂದಿದೆಯಲ್ಲ ಲಕ್ಕಿ ಸ್ಟೋನ್ ಬ್ರಾಸ್ಲೈಟು ಇವೆಲ್ಲನೂ ಇಟ್ಟಿದ್ರು. ಉಂಗುರಗಳು ಅಂತೆ ಏನೇನೋ ತುಂಬ ಥರ ವೆರೈಟಿ ಐಟಮ್ಗಳು ಇಟ್ಟಿದ್ರು. ಹೋಟೆಲ್ದೆ ಇದೆಲ್ಲ, ಹೋಟೆಲಲ್ಲೇ ಇರೋದು. ಒಂಥರ ನೋಡೋಕೆ ಚೆನ್ನಾಗಿತ್ತು ಮನೆ ಡೆಕೋರೇಷನ್ ಐಟಮ್ಸ್ ಎಲ್ಲನೂ. ಕಾಸ್ಟ್ಲಿ ಆದರೆ ಮಾತ್ರ ಒಂದೊಂದು ಬ್ರಾಸ್ಲೈಟ್ ಒಂದೊಂದು ಥರ ಇತ್ತು. Two fifty, three fifty, five fifty, hundred, ಅಯ್ಯೋ ಸಾರಿ ತೌಸಂಡ್ ಈ ಥರ ಎಲ್ಲ. ಇದಂತೂ ಒಳ್ಳೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, welcome ಮಾಡ್ತಾಯಿದ್ದೇನೋ ನಮ್ಮನ್ನೆಲ್ಲ ಅಂತ. ಸರಿ ಒಳಗಡೆ ಹೋದ್ವಿ. ನಾನು ಸರಿ ಊಟ ಎಲ್ಲ ಆರ್ಡ್ರ್ ಮಾಡಿದ್ರು ಎಲ್ಲರೂ. ನಾನು ಇದು ಚಟ್ನಿ ಪುಡಿ ಮತ್ತು ತುಪ್ಪ ಅಂದ್ಕೊಂಡು ಸರಿ ನಾನು ವೈಟ್ ರೈಸ್ ಬೇಕು ಅಂತ ಕೇಳಿದೆ. ನೋಡಿದ್ರೆ ಅದು ಚಟ್ನಿ ಪುಡಿ ಎಲ್ಲ ಹಾಕ್ಕೊಂಡಾದ್ಮೇಲೆ ತುಪ್ಪ ಅಂದ್ಬಿಟ್ಟು ಒಂದು ಸ್ಪೂನ್ ಹಾಕಿದ್ರು ನನ್ನ ನನ್ನ ಹಸ್ಬೆಂಡು. ನಾನು ಅಂದ್ಕೊಂಡೆ ಒಂದು ಸ್ಪೂನ್ ಹಾಕ್ತಾರೆ ಇನ್ನೊಂದು ಸ್ಪೂನ್ ಹಾಕಿ ಅಂತ. ಕಲಸಿ ಬಾಯಿಗೆ ಇಟ್ಕೊಂಡ್ಮೇಲೆ ಗೊತ್ತಾಯಿತು ಅದು ಎಣ್ಣೆ ಅಲ್ಲ, ಸಾರಿ ತುಪ್ಪ ಅಲ್ಲ, ಅದು ಎಣ್ಣೆ ಅಂದ್ಬಿಟ್ಟು. ಸರಿ ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಅಲ್ಲೇ ಬಿಟ್ಬಿಟ್ಟು ಇನ್ನು ಅವರೆಲ್ಲ ದೋಸೆ ಎಲ್ಲ ತಿಂತಾಯಿದ್ರು, ಪರೋಟ ಎಲ್ಲ ತೊಗೊಂಡಿದ್ರು. ಆ ಸೀಬೆಹಣ್ಣು ಮತ್ತು ಸ್ವಲ್ಪ ತಿಂಡಿಗಳೆಲ್ಲ ತೊಗೊಂಡು ಬಂದಿದ್ವು ಕಾರಲ್ಲೇ ತಿನ್ನೋಣ ಅಂದ್ಬಿಟ್ಟು. ಅದೆಲ್ಲ ತಿಂದಿದ್ದಕ್ಕೆ ಹೊಟ್ಟೆ ಅಂತೂ ಹಸಿತಾ ಇರಲಿಲ್ಲ. ಸರಿ ನಾನು ಮತ್ತೆ ಹೊರಗಡೆ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಹುಡುಗರೆಲ್ಲ ತಿಂದ್ರಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡು ಬ್ರಾಸ್ಲೈಟ್ ಏನೋ ಬೇಕು ಅಂದರು ಹುಡುಗರು, ಅದನ್ನೆಲ್ಲ ತೊಗೊಂಡು ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಇನ್ನು ಹೋಗ್ತಾ ಹೋಗ್ತಾ ಟೈಮ್ ಎಷ್ಟಾಯ್ತು ಅಂತ ನಾವು ಹತ್ತುವರೆ ಹನ್ನೊಂದು ಗಂಟೆಗೆ ನಾವು ಬಿಟ್ಟಿದ್ವಿ ಅಂದ್ಕೊತೀನಿ. ಎರಡು ಎರಡೂವರೆಗೆ ಇನ್ನೂ ನಾವು ಸೇಲಮಲ್ಲೆಲ್ಲೋ ಇದ್ವಿ. ಆಮೇಲೆ ಮೂವ್ ಆಗ್ತಾ ಹೋಗ್ತಾ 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 ಟೈಮ್ ಐದು ಗಂಟೆ ಆಗೋಯ್ತು. ನಾವು ಅವ್ರ ಮನೆಗೆ ರೀಚಾಗಿ ರೀಚ್ ಆಗೋಷ್ಟ್ರಲ್ಲಿ ಐದಲ್ಲ ಆರು ಗಂಟೆನೇ ಆಗೋಯ್ತು. ಇನ್ನೇನು ಸೂರ್ಯ ಮುಳುಗ್ತಾ ಇದ್ದಾನೆ, ಅಷ್ಟೊತ್ತಾಗೋಯ್ತು. ಸರಿ ಫಸ್ಟ್ ಹೋಗಿ ಸೇ ಇನ್ನು ಅಲ್ಲಿ ಹೋಗಿ ನಾವು ಬಿಡೋದು ಯಾವ ಕಾಲಕ್ಕೆ ಅಂತಲೇ ಯೋಚನೆ ಮಾಡ್ತಾಯಿದ್ವಿ. ಫಸ್ಟ್ ಹೋಗಿದ ತಕ್ಷಣ ಬೇಗ ಬೇಗ ಅವ್ರನ್ನೆಲ್ಲ ನೋಡಿ ಊಟ ಮುಗಿಸ್ಕೊಂಡು ಬಂದುಬಿಡೋಣ ಅಂತ. ಮತ್ತು ನಾವು ಅವ್ರಿಗೆ ಹೇಳಿರಲಿಲ್ಲ ಇನ್ನೊಂದು ಅಂತ. ಹೋಟೆಲ್ ಹತ್ರ ಇರಬೇಕಾದ್ರೆ ಕಾಲ್ ಮಾಡಿದ್ವಿ. ಯಾಕಪ್ಪ ಅಂದರೆ ಅಕಸ್ಮಾತ್ ಸಡನ್ನಾಗಿ ಅವ್ರು ಎಲ್ಲಾನ ಹೋಗ್ಬೇಕಾಗುತ್ತೆ ಅನ್ನೋ ಪರಿಸ್ಥಿತಿ ಇದ್ದರೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಆವಾಗ ಅವ್ರು ಅಡುಗೆ ಮಾಡಿದ್ದಾರೆ. ನಾವು ಬರ್ತಾಯಿದ್ದೀವಿ ಅಂತ ಹೇಳಿದಾಗ ಒಂದು ಮೂರು ಗಂಟೆಗೆ ಹೇಳಿದ್ಮೇಲೆ ಅಡುಗೆ ಮಾಡಿದ್ದಾರೆ. ನಾನಿವಾಗ ಒಂದು ನದಿ ತೋರಿಸಿದ್ನಲ್ಲ, ಅದು ಬಂದು ಕಾವೇರಿ ನೀರು. ನಮ್ಮ ಕರ್ನಾಟಕದ ಕಾವೇರಿ ನೀರು ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಲ್ಲಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಕಾಲು ನೋವು ಬಂದುಬಿಟ್ಟಿತ್ತು, ಕಾರು ಓಡಿಸಿ ಕಾಲು ನೋವು ಬಂದಿದ್ದು ಪಂಚೆ ಉಟ್ಕೊಂಡು ಹೋಗ್ತಾಯಿದ್ರು.
ಸಾಕ್ಸ್ ಬಾಂಟಿ ಬನ್ನಿ. ಪಂಚ ಬಿಡಿ.
ಹಿಂದಕ್ಕೋಗಿ, ಹಿಂದಕ್ಕೋಗ್ರಿ.
ಹಿಂಗೆ ಎಲ್ಲರೂ ಸೇರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ನಾವು ಹೋಗಿರೋದಕ್ಕೆ ಇದಕ್ಕೇ ಇಡ್ಲಿ ಮತ್ತು ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಎಲ್ಲ ಮಾಡಿದರು. ನಾನು ಮಟನ್ ತಿನ್ನಲ್ಲ, ಸರಿ ಇಡ್ಲಿನ ಚಿಕನ್ ಜೊತೆನೇ ತಿಂದ್ಕೊಂಡು ನಾವು ಬೇಗ ಬಿಡೋಣ ಒಂದು ಎಂಟು ಗಂಟೆಗೆ ಅಂದ್ಕೊಂಡ್ವಿ. ಆರು ಗಂಟೆಗೆ ಹೋಗಿದ್ಕೆ ಒಂದು ಟೂ ಅವರ್ಸ್ ಇದ್ಬಿಟ್ಟು ನಾವು ಬಿಟ್ಟಿದ್ದು ಎಷ್ಟು ಗಂಟೆಗೆ ಗೊತ್ತಾ? ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಬಿಟ್ಟರೆ ಇನ್ನು ಮನೆಗೆ ಬರ್ದಿರ ಐದು ಗಂಟೆ ಆಗದೆ ಇರುತ್ತೆ, ಸಾರಿ ಎರಡು ಗಂಟೆ ಆಗೇ ಆಗುತ್ತಲ್ವ. ಸರಿ ಅಂದ್ಬಿಟ್ಟು ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಇನ್ನು ಅದನ್ನೆಲ್ಲ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಇಡ್ಲಿ, ಅನ್ನ, ಸಾರು, ಮಟನ್ ಅಂದರೆ ಮಟನ್ ಸಾರು, ಚಿಕನ್ ಫ್ರೈ ಎಲ್ಲ ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬ ಹೊರಟಿದ್ದಾಯಿತು. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಕೇಕ್ ವಿಡಿಯೋಸ್ ಕೇಳ್ತಾ ಇದ್ದೀರಾ, ಹನಿ ಕೇಕ್ ಹಾಕಿ ಅಂತ ಎಲ್ಲ. ಖಂಡಿತವಾಗ್ಲೂ ವಾರಕ್ಕೆ ಒಂದು ವಿಡಿಯೋವನ್ನು ಕೇಕ್ ರೆಸಿಪಿ ಬರುತ್ತೆ ಇನ್ನು. ಯಾಕಂದರೆ ತುಂಬ ಜನ ಅಂದ್ಕೊಳ್ತಾರೆ ಮನೇಲೇ ಕೇಕ್ ಮಾಡಬೇಕು, ಮನೇಲೇ ಏನಾನ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ. ಕರೆಕ್ಟ್ ಮೆಷರ್ಮೆಂಟ್ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಕಷ್ಟ ಆಗ್ತಾಯಿದೆ ಎಲ್ಲರಿಗೂ. ಖಂಡಿತವಾಗ್ಲೂ ಇನ್ನು ವಾರಕ್ಕೆ ಒಂದು ರೆಸಿಪಿ ಬಂದು ಕೇಕ್ ರೆಸಿಪಿನೇ ಹಾಕ್ತೀನಿ. ನಿಮಗೆ ಯಾವ ಕೇಕ್ ಬೇಕು, ಯಾವ ಥರ ಕೇಕ್ ಬೇಕು ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಹಾಕ್ತೀನಿ. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ಯಾಕಂದರೆ ಒಂದೇ ಸಮ ಕೂತ್ಕೊಂಡು ಬಂದಿದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇನ್ನು ಪಾಯಸ ಕೂಡ ಮಾಡಿದರು. ನಾನು ಅದನ್ನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ.
ನಿಮ್ಗೆ ಸಾಂಬಾರು ಬೇಡವಾ?
ನಾನು ತಿನ್ನಲ್ಲ.
இட்லிக்கு நல்லா இருக்கும்.
ಹಾಂ, ನಾನು ತಿನ್ನಲ್ಲ.
ஓ, எப்படி சிக்கன் மட்டும் சாப்பிட்றீங்களா?
ಈ ನಾನ್ ವೆಜ್ ಊಟದಲ್ಲಿ ಇದೊಂದಪ್ಪ, ಮಟನ್ ಎಲ್ಲರೂ ಇಷ್ಟಪಡ್ತಾರೆ, ನಾನು ಇಷ್ಟಪಡಲ್ಲ. ಎಲ್ಲರೂ ಅದೇ ಅಂತಾರೆ, ಎಲ್ಲರೂ ಮಟನ್ ಇಷ್ಟಪಡ್ತಾರೆ, ನೀನೊಬ್ಬಳೇ ಇಷ್ಟಪಡಲ್ಲ ಅಂತ. ನನಗೆ ವೆಜ್ ಅಡುಗೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ಆವಾಗಿಂದ ಅದು ರೂಢಿ ಆಗಿಬಿಟ್ಟು ವೆಜ್ ಅಡುಗೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಓಕೆ, ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ನಾವು ಹತ್ತು ಗಂಟೆ ಆಯಿತು ಹೊರಟ್ವಿ. ಸ್ವಲ್ಪ ರೋಡ್ ಮಿಸ್ ಆಯಿತು ಅಲ್ಲಿ ದಾರಿಯಲ್ಲಿ, ಅವ್ರನ್ನ ಕೇಳಿಕೊಂಡು ಇನ್ನು ಹೊರಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ಕೊಳ್ತಾ ಇಲ್ಲ. ನಿಮ್ಮ ಲೈಕ್ ಹಾಗೆಯೇ ನಿಮ್ಮ ಒಂದು ಕಮೆಂಟಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ, ಹಾಗೆ ಮೋಟಿವೇಶನು ಬರುತ್ತೆ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕಬೇಕು ಅಂದ್ಬಿಟ್ಟು. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ಬರ್ತೀನಿ. ತುಂಬ ಜನ ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತಾ ಇದ್ದೀರಾ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಡಿಫ್ರೆಂಟಾಗಿ ಏನೇ ಇರಬೇಕು, ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಾಯಿದ್ದೀನಿ ಯಾವ್ಯಾವ ಥರ ಡೈಲಿ ವ್ಲಾಗ್ ಮಾಡ್ಬೋದು ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.